ಎಷ್ಟೇ ಟೆನ್ಷನ್ ಇದ್ರೂ
ಡ್ರೈವರ್ ಜೀವನ ಹೆಂಗಂದ್ರ ನಾವು ಹೇಳಕ್ಕಾಗಲ್ಲ. ಮನೆಯಿಂದ ಆಚೆ ಹೋಗೋಣ, ವಾಪಸ್ ಬರೋ ತನಕ ಡ್ರೈವರ್ ಬರ್ತಾನೋ ಇಲ್ಲ ಹೇಳಕ್ಕಾಗಲ್ಲ. ನಾನು ರಜೆ ಒಂದ್ ದಿವಸನೂ ಹಾಕಲ್ಲ. ಯಾವ ಹಬ್ಬ ನಾನು ಒಬ್ಳಿಗೆ ಎಲ್ಲಿ ಮಾಡ್ತೀನಿ, ಮಾಡೋದಿಲ್ಲ. ಅದು ಅವಾಗ ಶೋಕಿ, ಡೈಲಿ ಒಂದು ಸೀರೆ ಹೊಸದು ಕಟ್ಟಬೇಕು, ತುಂಬ ಡಿಸೈನ್ ಮಾಡ್ತಾಯಿದ್ದ. ಯಾವಾಗಿನ ಪ್ರೀತಿ ಇವಾಗಿಲ್ಲ. ಸಿಗ್ನಲಲ್ಲಿ ನಿಂತ್ಕೋಕೆ, ಸಿಗ್ನಲ್ ಪಾಸ್ ಮಾಡಿ ಹೋಗ್ತೀನಿ, ಸಿಗ್ನಲಲ್ಲಿ ನಿಂತ್ಕೋಲ್ಲ. ನಮ್ಮ ಆಟೋ ಲೇಡೀಸು, ಇವ್ರ ಹೆಸರು ಪುಷ್ಪ.
ಹ್ಮ್
ಇವರು ಇವಾಗ ಸ್ವಂತ ದುಡಿಮೆ ಮ್ಯಾಗೆ ಫಸ್ಟು ತುಂಬ ಕಷ್ಟಪಟ್ಟಿದ್ದಾರೆ.
ಮೇಡಮ್, ನಾನು 700ರಿಂದ 800 ರೂಪಾಯಿ ದುಡಿತೀನಿ ಮೇಡಮ್ ಒಂದು ದಿನಕ್ಕೆ.
ಯಾವಾಗ ಬಸ್ ಯಾವ ಏರಿಯಾಕ್ಕೆ ಹೋಗಲ್ಲ, ಯಾವ ಜಾಗಕ್ಕೆ ಬಸ್ ಹೋಗಲ್ಲ, ಅಲ್ಲಿ ಮಾತ್ರ ಕಸ್ಟಮರ್ ಆಟೋ ಕೇಳ್ತಾರೆ.
ಹ್ಮ್
ಇಲ್ಲಾಂದ್ರೆ ಮಿಕ್ಕಿದವರೆಲ್ಲ ಬಸ್ಸಿಗೆ ಹೋಗ್ತಾರೆ, ಆಟೋಗೆ ಬರೋದಿಲ್ಲ. ಆಟೋ ಬಿಸ್ನೆಸ್ ಅದರದಿಂದ ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಯಾರಿಗೇನು ಪ್ರಾಬ್ಲಮ್ ಆಗುತ್ತೋ ನಾನು ಅಲ್ಲಿ ಹೋಗಲೇಬೇಕು. ಇದೇ KR Puram market.
Okay.
ಬೆಳಗ್ಗೆ ವೆಜಿಟೇಬಲ್ ಬಾಡಿಗೆ ಇಲ್ಲಿ ಬೆಳಗ್ಗೆ ಹೊತ್ತು ಮಾಡ್ತಾ ಇರ್ತೀನಿ. ಯಾಕಂದ್ರೆ ಸಪೋರ್ಟ್ ಇದ್ದವರಿಗೆ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಯಾರ್ದು ಸಪೋರ್ಟ್ ಇಲ್ಲದೆ ಒಂಟಿಯಾಗಿ ನಾನು ಜೀವನ ಮಾಡ್ತಾ ಇದ್ದೀನಿ.
ವಾರೆ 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 ಗಣ್ಣ ವಯ್ಯಾರಿ ನಾನು.
ಒಂದು 5 ವರ್ಷ ಆಗಿತ್ತು.
ಈ ಫೋಟೋನಾ? ಓಕೆ. ಓ, ಇಷ್ಟೊಂದು ಫೋಟೋ ಕ್ರೇಜ್ ಇತ್ತಾ? ಓ, ಸೂಪರ್ ಅಲ್ಲ.
ಫಸ್ಟ್ ಈ ಹುಡುಗಿಗೆ ನನ್ನ ಮದುವೆ ಆಗಿತ್ತು, UP ಹುಡುಗ.
ಓ, ಇವನೇ UP ಹುಡುಗ.
ಹಾಂ,
ಅಲ್ಲ, ಇಷ್ಟೊಂದು ಫೋಟೋ ತೆಗೆಸ್ಕೊತಾ ಇದ್ರಾ?
ಅಯ್ಯೋ ಮೇಡಮ್, ತುಂಬ ಅವಾಗ ಶೋಕಿ, ಡೈಲಿ ಒಂದು ಸೀರೆ ಹೊಸದು ಕಟ್ಟಬೇಕು, ತುಂಬ ಡಿಸೈನ್ ಮಾಡ್ತಾಯಿದ್ದ.
ತುಂಬ ಡಿಸೈನು, ಹೊಸ ಸ್ಯಾರಿ ಅಂದರೆ ನೀವು ದುಡ್ದಿದ್ದೆಲ್ಲ ಇಲ್ಲಿಗೆ ವೇಸ್ಟ್ ಆಗ್ತೈತೆ ಅನ್ಸುತ್ತೆ.
ನಾನು ತುಂಬ ಬಟ್ಟೆಗೆ ಹಾಕಿದ್ದೀನಿ, ನನಗೆ ಎಷ್ಟೋ ಜನ ಬೈತಾಯಿದ್ರು.
ಓಕೆ. ಓ, ಮಾಡ್ರನ್ ಡ್ರೆಸ್ಸಲ್ಲಿ ಪ್ರೀತಿ ಅವ್ರು ನೋಡಿ ಸಖತ್ತಾಗಿದ್ದೀರಾ. ಇವಾಗಲೂ ಸ್ವಲ್ಪ ದಪ್ಪಾಗಿದ್ದೀರಾ ಅಷ್ಟೇ. ಓಕೆ. ಮೋಸ ಮಾಡಿದಂಥ ಹುಡುಗ ಇವನೇ. ಇವ್ ನೆನಪಿಗೆ ಇಟ್ಕೊಂಡಿದ್ದೀರಾ ಈ ಫೋಟೋನು? ಮತ್ತೆ ಹಳೆ ನೆನಪುಗಳು ಬರಲ್ವಾ?
ಏನು ಮಾಡೋದು, ಅರ್ಧ ಬಿಸಾಕಕ್ಕೂ ಮನ್ಸಾಗ್ತಾಯಿಲ್ಲ. ನನ್ನ ಮಗಳು, ನನ್ನ ಚೇಲ ಇವಳು.
ಓಕೆ. ಓ, ನೀವೂ ಕೂಡ ಇದು ಮಾಡ್ತಾಯಿದ್ದೀರಾ ಇವಾಗ? ಇವರು
ಅದು ಫಸ್ಟ್ ಸ್ಕೂಲಲ್ಲಿ ಇರೋ ಟೈಮ್ದಲ್ಲಿ
ಸ್ಕೂಲ್ ಕ್ರಶ್ ಇಟ್ಕೊಂಡಿದ್ದೀರಾ, ಫೋಟೋಸ್ ಎಲ್ಲ ಕಲೆಕ್ಷನ್ ಮಾಡ್ಕೊಂಡಿದ್ದೀರಲ್ಲ ನೀವು.
ತುಂಬ ಜನ ಎತ್ಕೊಂಡು ಹೋಗಿದ್ದಾರೆ ಮೇಡಮ್ ಫೋಟೋ, ನೀವು ನನಗೆ ನಮ್ಮ ಮನೇಲಿ ಇರಲಿ ಜ್ಞಾಪಕ ಅಂತ.
ಓಕೆ. ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ಇವರ ಕತೆ ಒಂದು ರೀತಿಯಾಗಿ ಸ್ಫೂರ್ತಿ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತೇ ಇದೆ, ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯಲ್ಲಿ ಸೆಕ್ಸ್ ವರ್ಕು, ಭಿಕ್ಷಾಟನೆ ಬಿಟ್ಟರೆ ಬೇರೆ ವಿಧಿ ಇಲ್ಲ. ಆ ಕೆಲಸವನ್ನು ನಿರ್ವಹಿಸಲೇಬೇಕು, ಅನಿವಾರ್ಯತೆ ಇರುತ್ತೆ. ಅದೆಲ್ಲವನ್ನು ಮೆಟ್ಟಿ ನಿಂತು ಅದ್ರಾಚೆಗೂ ಕೂಡ ಬದುಕಿದೆ, ಸ್ವಾವಲಂಬಿಯಾಗಿ ಜೀವನ ಮಾಡ್ಬೋದು, ಸ್ವತಂತ್ರ ಜೀವಿಯಾಗಿ ಬದುಕ್ಬೋದು, ಯಾರನ್ನೂ ಕೂಡ ಡಿಪೆಂಡ್ ಆಗಿ ಅವಲಂಬನೆ ಮಾಡಬಾರ್ದು ಅಂತ ಹೇಳಿ ಪ್ರೀತಿ ಅವರು ಇವಾಗ ಸ್ವಂತವಾಗಿ ಆಟೋ ಚಾಲಕಿಯಾಗಿ ಪ್ರೇರಣೆಯಾಗಿದ್ದಾರೆ. ಇನ್ನೊಂದು ವಿಷಯ ಗೊತ್ತಾ, ಹಲವಾರು ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ಒಂದ್ ರೀತಿಯಾಗಿ ಸ್ಫೂರ್ತಿ ಆಗಿದ್ರ ಜೊತೆಗೆ ಬೇರೆ ಹೆಣ್ಮಕ್ಳಿಗೂ ಕೂಡ ಸ್ವತಃ ಆಟೋನ ಕಲೀರಿ, ಕೊಡ್ಸಿ ಅಂತ ಹೀಗೆ ಸಾಕಷ್ಟು ವಿಷಯಗಳಿದೆ ಇವರಲ್ಲಿ ಮಾತಾಡಬೇಕು ಅಂತ ಹೇಳಿ. ಬನ್ನಿ ಪ್ರೀತಿ ಅವ್ರನ್ನ ಮಾತಾಡಿಸ್ಕೊಂಡು ಒಂದ್ ರೌಂಡ್ ಹಾಗೆ ಸುತ್ತಾಡ್ಕೊಂಡು ಪ್ರೀತಿ ಅವರ ಬದುಕಲ್ಲಿ ಏನಾಯ್ತು, ಇವಾಗ ಹೇಗಿದೆ ಬದುಕು, ಆಟೋ ಚಾಲಕಿಯಾಗಿ ಮಂಗಳಮುಖಿಯರಿಗೆ ಸೇಫ್ ಇದೆಯಾ ಅಥವಾ ಇಲ್ವಾ ಅಂತ. ನಡೀರಿ ಸಾರಥಿ ಹೋಗ್ಲಿ. ಆಟೋ ಓಡ್ಸೋದೆಲ್ಲ
ಓಹೋ, ತುಂಬ ಸೇಫ್ ಆಗಿದೆ ನೋಡಿ. ಇದು ಲೇಡೀಸ್ ನಮ್ಮ ಆಟೋನೇ.
Okay okay okay.
ಪುಷ್ಪ ನಮ್ಮ ಆಟೋ ಲೇಡೀಸು, ಇವ್ರ ಹೆಸರು ಪುಷ್ಪ.
ಹ್ಮ್
ಇವರು ಇವಾಗ ಸ್ವಂತ ದುಡಿಮೆ ಮ್ಯಾಗೆ ಫಸ್ಟು ತುಂಬ ಕಷ್ಟಪಟ್ಟಿದ್ದಾರೆ. ಇವಾಗ ಸ್ವಂತವಾಗಿ ಆಟೋದಲ್ಲಿ ಇವಾಗ ಅವ್ರ ಜೀವನನ ಅವರು ಸುಧಾರಿಸ್ತಾ ಇದ್ದಾರೆ.
Okay, great. ನಮಸ್ತೆ ಪುಷ್ಪ, ಹೇಗಿದ್ದೀರಾ ಇವಾಗ?
ಚೆನ್ನಾಗಿದ್ದೀನಿ ಮೇಡಮ್.
ಮುಂಚೆ ಏನ್ ಮಾಡ್ತಾ ಇದ್ದಿದ್ದು?
ಮುಂಚೆ ನಾನು ಮನೆ ಕೆಲಸ ಮಾಡ್ತಾ ಇದ್ದೆ, ಮತ್ತು ಬೇಬಿ ಕೇರ್ ಮಾಡ್ತಾ ಇದ್ದೆ, ಮನೆ ಕೆಲಸ ಮಾಡ್ತಾ ಇದ್ದೆ, ಮಗುನ ನೋಡ್ಕೊಳ್ಳೋದು ಆ ಥರ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಮತ್ತು ಸ್ವಲ್ಪ ದಿನ ಜಾಬ್ ಇದ್ದಿಲ್ಲ, ಮನೇಲಿ ಖಾಲಿ ಇದ್ದೆ. ಎಲ್ಲ ಕಲ್ತಿದ್ದೀನಿ, ಬಟ್ ಏನೂ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಇವಾಗ ಈ ಸ್ಕೂಲಲ್ಲಿ, ನಮ್ಮ ಶಿಶು ಮಂದಿರ್ ಸ್ಕೂಲಲ್ಲಿ ಸೇರಿಕೊಂಡು ಆಟೋ ಕಲಿತು ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೊಂಡು ದುಡಿಮೆ ಮಾಡ್ತಾಯಿದ್ದೀನಿ.
ಓಕೆ, ಇವಾಗ ಲೈಫ್ ಒಂದ್ ರೀತಿಯಾಗಿ ಓಕೆ ಆಗಿದೆ.
ಒಂದು ರೀತಿಯಲ್ಲಿ ಪರವಾಗಿಲ್ಲ, ಮುಂಚೆಗಿಂತ ಇವಾಗ ಒಂಚೂರು ಪರವಾಗಿಲ್ಲ
ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ಇವಾಗ?
ಮೇಡಮ್. ನಾನು 700ರಿಂದ 800 ರೂಪಾಯಿ ದುಡಿತೀನಿ ಮೇಡಮ್ ಒಂದು ದಿನಕ್ಕೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಬಂದುಬಿಟ್ಟು 1000 ರೂಪಾಯಿ ದುಡಿಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಬಟ್ ನಾನು ಇವಾಗಷ್ಟೇ 2 ಮಂತ್ಸ್ ಆಯಿತು ಆಟೋ ತೊಗೊಂಡು. ಸೊ ಇವಾಗ 700 to 800 ಮಾಡ್ತಾಯಿದ್ದೀನಿ ಪರ್ ಡೇ.
ಪಾಪುನೂ ಇದೆ, ನಿಮಗೆ ಮದ್ವೆ ಆಗಿದೆಯಾ? ಹಂಗ ಅನ್ಸೋದೇ ಇಲ್ವಲ್ಲ.
ಮದುವೆಯಾಗಿ 3 ಮಕ್ಕಳಿದ್ದಾರೆ ಮೇಡಮ್.
ಪುಷ್ಪಂಗೆ ಏಜ್ ಎಷ್ಟು ಇವಾಗ?
28.
ಓ, ಚಿಕ್ಕ ವಯಸ್ಸಿಗೆ ಮದ್ವೆ ಆಯ್ತು ಅನ್ಸುತ್ತೆ ಹಾಗಾದ್ರೆ.
ಹಾಂ, 21 ಇಯರಲ್ಲಿ ಮದುವೆ ಆಯಿತು.
ಯಾವ ಊರು ನಿಮ್ದು?
ಬೆಂಗಳೂರೇ ಮೇಡಮ್.
ಬೆಂಗಳೂರು. ಏನು ಓದಿರೋದು?
ನಾವು SLC ಮಾಡಿದ್ದೀನಿ,
SLC ಮಾಡಿ, SLC ಫೇಲಾ ಪಾಸಾ?
ಫೇಲ್ ಆಗಿದ್ದೀನಿ ಮ್ಯಾಮ್.
ಇವ್ರು ಸಿಗ್ತಾ ಇರ್ತಾರಾ ನಮ್ಮ ಪ್ರೀತಿಮಾ?
ಸಿಗ್ತಾರೆ
ಓಕೆ, ಹೇಗೆ ಪರಿಚಯ ಪ್ರೀತಿಮಾ?
ಅಲ್ಲೇ ಸ್ಕೂಲಲ್ಲೇ ಮ್ಯಾಮ್. ನಾವು ಈ ಥರ ಆಟೋ ತಗೊಂಡ್ಮೇಲೇ ಪರಿಚಯ ಆಗಿರೋದು.
ಓಕೆ ಓಕೆ, ಹಂಗಾರೆ ಅವಾಗವಾಗ ಮೀಟಪ್ ಆಗ್ತಾ ಇರುತ್ತೆ ನಿಮ್ದು.
ಆಗುತ್ತೆ ಮ್ಯಾಮ್.
ನಡೀರಿ ಹಾಗಾದ್ರೆ ನಿಮ್ಮಿಬ್ರ ಜೊತೆನೆ ಒಂದು ರೌಂಡ್ ಹೋಗೋಣಂತೆ. ಎಸ್ ಎಸ್.
ನಮ್ಮ ಸ್ಕೂಲ್ದಿಂದ ತುಂಬ ಹೆಲ್ಪ್ ನೋಡಿ. ಅವ್ರು ಮನೆ ಕೆಲಸ ಮಾಡೋಕ್ಕೆ ಅವರಿಗೆ ಎಷ್ಟು ಕಷ್ಟ ಆಗ್ತಾಯಿತ್ತು ಜೀವನ ಮಾಡೋಕ್ಕೆ ಪಾಪ. ಇವಾಗ ಹೆಂಗೋ ಆಟೋದಲ್ಲಿ ಆಟೋ ಫೀಲ್ಡಿಗೆ ಬಂದು ಹೆಂಗೋ ದುಡಿತಾ ಇದ್ದಾರೆ ಅಷ್ಟು ಇಷ್ಟು.
ನಿಮ್ಮ ಏರಿಯಾದಲ್ಲಿ ಏನು ಪ್ರಾಬ್ಲಮ್ ಇಲ್ಲ ತಾನೆ?
ನನಗೆ ಎಲ್ಲಿ ಹೋದ್ರೆ ಪ್ರಾಬ್ಲಮ್ ಇಲ್ಲ ಮೇಡಮ್. ಯಾರಿಗೇನು ಪ್ರಾಬ್ಲಮ್ ಆಗುತ್ತೋ ನಾನು ಅಲ್ಲಿ ಹೋಗಲೇಬೇಕು.
ಅಂದ್ರೆ ಪ್ರೀತಿ ಎಲ್ಲರಿಗೂ ಒಂದ್ ರೀತಿಯಾಗಿ ಸಹಾಯವಾಣಿನ?
ನಮ್ಗೆ ದೇವರು ಒಬ್ರಿಗೆ ಹೆಲ್ಪ್ ಮಾಡೋಕ್ಕೆ ನಮ್ಗೆ ಸೃಷ್ಟಿ ಮಾಡೋದು. ನಾವು ನಮಗೋಸ್ಕರ ಯಾವಾಗ ಬದುಕಬಾರ್ದು, ಬೇರೆಯವ್ರಿಗೋಸ್ಕರನೂ ಬದುಕಬೇಕು.
ಫ್ರೀ ಬಸ್ ಕೊಟ್ರಲ್ಲ, ಅದು ಎಫೆಕ್ಟ್ ಆಗ್ನಿಲ್ವಾ ನಿಮ್ಗೆ?
ತುಂಬ ಎಫೆಕ್ಟ್ ಆಗಿದೆ ಮೇಡಮ್. ನಾನು ಆಟೋ ಬರೋಕ್ಕೆ ಫ್ರೀ ಬಸ್ ಆಗೋಕ್ಕೆ ಕರೆಕ್ಟ್ ಆಗಿಬಿಟ್ಟಿದೆ, ಆ ಟೈಮಿಗೆ ಬಂದಿದ್ದು.
ಓಕೆ, ಹಾ ಹಾ, ಹೌದಲ್ವಾ?
ಹಾಂ, ಯಾವಾಗ ಬಸ್ ಯಾವ ಏರಿಯಾಕ್ಕೆ ಹೋಗಲ್ಲ, ಯಾವ ಜಾಗಕ್ಕೆ ಬಸ್ ಹೋಗಲ್ಲ, ಅಲ್ಲಿ ಮಾತ್ರ ಕಸ್ಟಮರ್ ಆಟೋ ಕೇಳ್ತಾರೆ. ಇಲ್ಲಾಂದ್ರೆ ಮಿಕ್ಕಿದವರೆಲ್ಲ ಬಸ್ಸಿಗೆ ಹೋಗ್ತಾರೆ, ಆಟೋಗೆ ಬರೋದಿಲ್ಲ. ಆಟೋ ಬಿಸ್ನೆಸ್ ಅದರದಿಂದ ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಾಗ.
ಓಕೆ, ಹಾಗಾದ್ರೆ ಇಲ್ಲಾಂದ್ರೆ ದಿನಕ್ಕೆ ಡಬಲ್ ದುಡಿಬೋದಿತ್ತು ಅನ್ಸುತ್ತಲ್ಲ?
ದುಡಿಬೋದಾಗಿತ್ತು. ಇನ್ನೂ ಒಂದು ಬಸ್ದು ಈ ಥರ ಪ್ರಾಬ್ಲಮ್ ಆಗಿದೆ. ಇನ್ನೊಂದು ಇನ್ಲೀಗಲ್ ಕಂಪ್ನಿಗಳು ಟೂ ವೀಲರ್ ಬಿಟ್ಟಿದ್ದಾರೆ. ಆ ಟೂ ವೀಲರ್ದಿಂದ ಇನ್ನೂ ಲಾಸ್ ಬಿಸ್ನೆಸ್ಸು.
ಹಾ, ಓಕೆ.
ಇವಾಗೆಲ್ಲ ಟೂ ವೀಲರೇ ಬುಕ್ ಮಾಡ್ಕೊಂಡು ಹೋಗಿದ್ರೆ ಆಟೋಗೆ ಯಾರು ಕೇಳ್ತಾರೆ?
ಹೌದು.
ಅದರಿಂದ ಆಟೋ ಬಿಸ್ನೆಸ್ ತುಂಬ ಪ್ರಾಬ್ಲಮಲ್ಲಿ ಬಂದಿದೆ ಇವಾಗ. ಸರ್ಕಾರ ಯಾವಾಗ ಅದು ಸ್ಟಾಪ್ ಮಾಡುತ್ತೋ ಗೊತ್ತಿಲ್ಲ. ಬಸ್ದು ಇಲ್ಲ ಅಂದ್ರೆ ಅದು ಟೂ ವೀಲರ್ ಸ್ಟಾಪ್ ಮಾಡಿದ್ರೆ ಸಾಕು, ಹೆಂಗೋ ಆಟೋದವರು ಜೀವನ ಮಾಡ್ಬೋದು.
ಓಕೆ, ಇವಾಗ ತುಂಬಾ ಕಷ್ಟ ಆಗ್ತಾ ಇದೆ ಅಂದ್ರೆ ಬೇರೆಯವ್ರಿಗೆಲ್ಲ, ಅಂದ್ರೆ ಫ್ಯಾಮಿಲಿ ಸಂಸಾರ ಎಲ್ಲ ಇದ್ದವ್ರಿಗಂತೂ.
ಹೌದು, ತುಂಬ ಕಷ್ಟ ಆಗ್ತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ. ಮಕ್ಕಳ ಫೀಸ್ ಕಟ್ಟಬೇಕು, ಮನೆ ಸಂಸಾರ ನಡೆಸಬೇಕು, ಕಮಿಟ್ಮೆಂಟ್ ಇರುತ್ತೆ, ತುಂಬ ಜೀವನ ಕಷ್ಟ ಆಗಿಬಿಟ್ಟಿದೆ ಆಟೋದವ್ರದ್ದು.
ನಿಮ್ದು ರೆಗ್ಯುಲರ್ ಯಾವ್ದು? ರೆಗ್ಯುಲರ್ ರೂಟ್ ಯಾವ್ದು?
ಇದೆಲ್ಲ ರೆಗ್ಯುಲರೇ.
ಎಲ್ಲೆಲ್ಲಿಗೆ ರೆಗ್ಯುಲರ್ ಆಗಿ ಎಲ್ಲಿಂದ ಎಲ್ಲಿವರೆಗೂ ಹೋಗಿ ಬರ್ತೀರಾ ಡೈಲಿ?
ಡೈಲಿ ನಾನು ಇಂದಿರಾನಗರ್ ಮತ್ತು ಈ ಕಡೆ ಮೇಡಳಿ ಅವರಲ್ಲಿ ತಕ, ಈ ಕಡೆ ನಾನು ಎಲ್ಲಿ ಸವಾರಿ ಬರುತ್ತೆ ಆ ಕಡೆ ಹೋಗ್ತೀನಿ ಮೇಡಮ್.
ಹ್ಮ್ ಹ್ಮ್.
ಇವತ್ತು ಮೆಜೆಸ್ಟಿಕ್ ಹೋಗಿ ಬಂದಿದ್ದೀನಿ.
ಓ ಹೌದಾ?
ಹಾಂ,
ಓಕೆ. ನೀವ್ ಯಾವತ್ತು ರಜಾ ಮಾಡೋದು?
ನಾನು ರಜೆ ಒಂದು ದಿವಸನೂ ಹಾಕಲ್ಲ.
ರಜಾನೂ ಇಲ್ಲ ಹಬ್ಬ?
ಇಲ್ಲ, ಯಾವ ಹಬ್ಬ ನಾನು ಒಬ್ಬಳಿಗೆ ಎಲ್ಲಿ ಮಾಡ್ತೀನಿ, ಮಾಡೋದಿಲ್ಲ. ಯಾರು ಫ್ರೆಂಡ್ಸ್ ಬರ್ತಾರಾ, ಮಾಡಬೇಕಾ, ಆಯಿತು.
ಹ್ಮ್
ಫಸ್ಟ್ ಮಾರ್ನಿಂಗ್ ಡ್ಯೂಟಿ ಮುಗಿಸಿ ಬರ್ತೀನಿ, ಆಮ್ಯಾಗ ಮಧ್ಯಾಹ್ನ ಏನು ಮಾಡೋದಿದ್ರೆ ಮಾಡ್ತೀನಿ ಅಷ್ಟೇ.
ಹ್ಮ್. ಓಕೆ.
ಲೀವ್ ಅಂತ ನಾನು ಹಾಕಲ್ಲ,
ಅಂದ್ರೆ ತಿಂಗಳಿಗೆ ಒಂದ್ 70-80 ಸಾವಿರ ದುಡಿತೀರಾ?
ದುಡಿತೀನಿ ಅಷ್ಟೆ.
ಖರ್ಚೆಲ್ಲ ಕಳ್ದು. ಇವಾಗ ಚಾರ್ಜಿಂಗ್ ಇದು ಪೆಟ್ರೋಲ್ ಏನು ಇಲ್ವಲ್ಲ?
ಇಲ್ಲ ಇಲ್ಲ, ಚಾರ್ಜಿಂಗ್ ಇದು ಒನ್ ಟೈಮ್ ಚಾರ್ಜ್ ಮಾಡಿದ್ರೆ 70-80 ರುಪೀಸ್ ಆಗುತ್ತೆ.
ಓಕೆ
ಇದೇ ಕೇರ್ಪುರ ಮಾರ್ಕೆಟು.
ಓಕೆ.
ಬೆಳಗ್ಗೆ ವೆಜಿಟೇಬಲ್ ಬಾಡಿಗೆ ಇಲ್ಲಿ ಬೆಳಗ್ಗೆ ಹೊತ್ತು ಮಾಡ್ತಾ ಇರ್ತೀನಿ.
ಹಾಂ ಹಾಂ. ಬಾಡಿಗೆ ಸಿಕ್ಕಾಪಟ್ಟೆ ಬರುತ್ತೆ ಅಲ್ಲ ವೆಜಿಟೇಬಲ್ದು?
ಆಟೋನೂ ಅಷ್ಟೇ ಇದ್ದಾವೆ.
ಹ್ಮ್.
ನೀವ್ ಅನ್ಕೊಂಡಿದ್ರ ಮಹಾರಾಷ್ಟ್ರದಿಂದ ಬೆಂಗಳೂರಿಗೆ ಬರ್ತೀನಿ ಅಂತ?
ಕನಸು ಕಾಣಿಲ್ಲ ಯಾವಾಗ.
ಅದು ಬೆಂಗಳೂರಲ್ಲಿ ಇಷ್ಟು ಡೇರಿಂಗ್ ಆಗಿ ಸಿಂಗಲ್ ಆಗಿ ಆಟೋ.
ಎಲ್ಲಾರು ಅದೇ ಅನ್ಕೊಂತಾರ. ಯಾಕಂದ್ರೆ ಸಪೋರ್ಟ್ ಇದ್ದವರಿಗೆ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಬಟ್ ಯಾರ್ದು ಸಪೋರ್ಟ್ ಇಲ್ಲದೆ ಒಂಟಿಯಾಗಿ ನಾನು ಜೀವನ ಮಾಡ್ತಾ ಇದ್ದೀನಿ. ಒಂದು ಸೆಪ್ರೇಟಾಗಿ ಮನೆ ಮಾಡಿ ಸೆಪ್ರೇಟಾಗಿ ಜೀವನ, ಇಂಡಿಪೆಂಡೆಂಟ್ ಲೈಫ್ ಬದುಕಬೇಕಂದ್ರೆ ತುಂಬ ಕ್ರಿಟಿಕಲ್ ಇದೆ. ಮತ್ತು
ನೋಡಿ, ಇವಾಗ ಈ ಟ್ರಾಫಿಕ್, ಈ ಸಿಗ್ನಲ್ಗಳೆಲ್ಲ ನೆನಪಾದ್ರೆ ನಿಮ್ ಹಳೆ ಜೀವನ ನೆನಪಾಗುತ್ತಾ?
ತುಂಬ ನೆನಪಾಗುತ್ತೆ ಮೇಡಮ್. ಬಟ್ ನಾನೇ ನೆನ್ಸ್ಕೊಂತೀನಿ ಆವಾಗಿನ ಪ್ರೀತಿ ಇವಾಗಿಲ್ಲ. ಸಿಗ್ನಲಲ್ಲಿ ನಿಂತ್ಕೋಕೆ, ಸಿಗ್ನಲ್ ಪಾಸ್ ಮಾಡಿ ಹೋಗ್ತೀನಿ, ಸಿಗ್ನಲಲ್ಲಿ ನಿಂತ್ಕೋಲ್ಲ.
ಅದು ಲೈಫು.
ಮತ್ತು ಇನ್ನೂ ಒಂದು ಬೆಂಗಳೂರಲ್ಲಿ ಡ್ರೈವಿಂಗ್ ಮಾಡ್ಬೇಕಂದ್ರೆ ಅಷ್ಟು ಸುಲಭವಾಗಿ ಇಲ್ಲ. ಯಾಕಂದ್ರೆ ಬೆಂಗಳೂರಲ್ಲಿ ಎಲ್ಲಿ ಟ್ರಾಫಿಕ್ ಇಲ್ಲ ಅಂತ ಇಲ್ಲ, ಎಲ್ಲ ಕಡೆನೇ ಟ್ರಾಫಿಕ್ ಇದೆ. ಆ ಟ್ರಾಫಿಕಲ್ಲಿ ನಾವು ಡ್ರೈವ್ ಮಾಡಿ ಜೀವನ ಮಾಡ್ತೀವಿ ಅಂದ್ರೆ ತುಂಬ ಕಷ್ಟ ಮೇಡಮ್.
ನ್ಯಾಕ್ ಇರ್ಬೇಕು, ಟ್ರಿಕ್ಸ್ ಇರ್ಬೇಕು.
ಹೌದು,
ಮತ್ತೆ ಆಪೋಸಿಟ್ ಡ್ರೈವರ್ ಯಾವ ಮೆಂಟಾಲಿಟಿಲಿ ಬರ್ತಾರೋ ಹೇಳಕ್ಕಾಗಲ್ಲ, ನಿಮ್ ತಪ್ಪಿರಲ್ಲ.
ಹೇಳಕ್ಕಾಗಲ್ಲ. ಅಂದ್ರೆ ಡ್ರೈವರ್ ಜೀವನ ಹೆಂಗಂದ್ರ ನಾವು ಹೇಳಕ್ಕಾಗಲ್ಲ. ಮನೆಯಿಂದ ಆಚೆ ಹೋಗೋಣ, ವಾಪಸ್ ಬರೋ ತನಕ ಡ್ರೈವರ್ ಬರ್ತಾನೋ ಇಲ್ಲ ಹೇಳಕ್ಕಾಗಲ್ಲ,
ಇವಾಗ ಬೈಕಲ್ಲಾದ್ರೆ ಹೆಲ್ಮೆಟ್ ಇರುತ್ತೆ, ಆಟೋಗೆ ನಿಮ್ ಸೇಫ್ಟಿ ಇರುತ್ತೆ.
ಏನೂ ಇರಲ್ಲ. ಅದರಿಂದ ನಾವು ಸೇಫಾಗಿ ನಮ್ಮ ಸೇಫ್ಟಿ ನಾವು ನೋಡಿಕೊಂಡು ನಾವು ಓಡಿಸ್ಬೇಕಷ್ಟೇ. ಬೇರೆಯವರು ಒಂದು ಟೈಮ್ ಅವನು ರಾಂಗಾಗಿ ಬಂದ್ರೆ ನಾವು ರಾಂಗ್ದಿಂದ ತಪ್ಸ್ಕೋದು ನಾವು ನೋಡ್ಕೋಬೇಕು.
ಅದೇನ್ ಕತೆ?
ದುಡ್ಡು ಇನ್ವೆಸ್ಟ್ಮೆಂಟ್ ಅಂತ ಕೇಳಿದ್ರು, ಅದು food supplement product basic company.
Okay
Madam, ನೀವು ಒಂದು ಚಿಕ್ಕದಾಗಿ ಶಾಪ್ ಓಪನ್ ಮಾಡಿ, ನಾವೆಲ್ಲ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದ್ರು.
ಓಕೆ.
ನಾನು ನಮ್ಮ ಮನೆಯಲ್ಲೇ ಶಾಪ್ ಓಪನ್ ಮಾಡಿದೆ, ಒಂದು 3 ಲಕ್ಷ ಬಂಡವಾಳ ಹಾಕಿದೆ ಮೇಡಮ್. ಬಂಡವಾಳ ಹಾಕೋಣ ಅವರಿಗೆ ಬಿಸ್ನೆಸ್ ಕೌಂಟ್ ಆಯಿತು, ಸಪೋರ್ಟ್ ಮಾಡೋದು ಬಿಟ್ಬಿಟ್ರು. ಆವಾಗ ನನ್ಗೆ ತುಂಬ ಕಷ್ಟ ಆಗೋಯ್ತು.
ಓಕೆ.
ಯಾಕಂದ್ರೆ ಜೊತೆಲಿ ಯಾರು ಇದ್ರೆ ನಾವು ಮಾಡ್ಬೋದು, ಫ್ಯಾಮಿಲಿ ಥರ ಯಾರ ಜೊತೆಲಿ ಇದ್ರೆ ನಾವು ಮಾಡ್ಬೋದು. ಒಂದು ಗೊತ್ತಿಲ್ಲದ ಇರುತ್ತೆ. ಅದರದಿಂದ ಅಲ್ಲಿ ಬಿಸ್ನೆಸ್ ನಂದು ಲಾಸ್ ಆಯ್ತು, ಅವರು ಸಪೋರ್ಟ್ ಮಾಡಿಲ್ಲ.
ಓಕೆ.
ಅದರಿಂದ ನನ್ನ ಪ್ರಾಡಕ್ಟ್ ಎಕ್ಸ್ಪೈರ್ ಆಯಿತು, ಎಲ್ಲ 3 ಲಕ್ಷ ಪ್ರಾಡಕ್ಟ್ ಬಿಸಾಕ್ಬೇಕಾಯ್ತು. ಅಲ್ಲೇ ನನಗೆ 3 ಲಕ್ಷ ಸಾಲ ಆಗಿದ್ದು ಮೇಡಮ್.
Oh my god.
Evening ನಮ್ಮ ಆಟೋ ಇಲ್ಲೇ ಇರುತ್ತೆ ಈವ್ನಿಂಗಲ್ಲಿ.
ಇಲ್ಲ ನಿಲ್ಸೋದು ಈವ್ನಿಂಗು.
ಹಾಂ, ಇಲ್ಲೇ ಈವ್ನಿಂಗು.
Okay okay. ಎಲ್ಲಿ ಕರ್ಕೊ ಬಂದ್ರಿ ಸವಾರಿ?
ಬನ್ನಿ ಮೇಡಮ್, ನಾವು ಟೀ ಕುಡಿಯೋಣ ಇವಾಗ, ನಮ್ಮ ಜೊತೆ ಟೀ ಕುಡೀರಿ ಬನ್ನಿ.
ಓ, ಪ್ರೀತಿ ಜೊತೆ ಇವಾಗ ಟೀ.
ಅವ್ರು ನನ್ಗೆ ಎಷ್ಟು ಗೌರವ ಕೊಡ್ತಾರೆ ಗೊತ್ತಾ? ಯಾಕಂದ್ರೆ ಟ್ರೈನಲ್ಲಿ ಕಲೆಕ್ಷನ್ ಮಾಡೋರು ತುಂಬ ರಾಬಡಿ ಮಾಡ್ತಾರ ಅಂದ್ಬಿಟ್ಟು ಇಲ್ಲಿ ಅರೆಸ್ಟ್ ಮಾಡಿದ್ರು.
ಓಕೆ.
ನಾನು ಹೋಗಿ ಬಿಡಿಸ್ಕೊಂಡು ಬಂದೀನಿ. ಆವಾಗ ಅವ್ರು ಹೇಳ್ತಾ ಇದ್ರು, ನೋಡಿ ಪ್ರೀತಿ ಇರ್ತಾರ ನೀವು ಆಗ್ಬೇಕು, ಏನಕ್ಕೆ ಇಲ್ಲಿ ಭಿಕ್ಷೆ ಬೇಡಕ್ಕೆ ಬರ್ತೀರಾ ಟ್ರೈನಲ್ಲಿ, ಏನಕ್ಕೆ ಜನಗಳಿಗೆ ತೊಂದರೆ ಕೊಡ್ತೀರಾ ಅಂತ ಹೇಳ್ತಾ ಇರ್ತಾರೆ ಅವರು.
ಹ್ಮ್. ಸೂಪರ್ ಅಲ್ಲ ಮತ್ತೆ.
ಅವ್ರು ನನ್ನ ನಂಬರ್ ತೊಗೊಂಡು ನನಗೆ ಪ್ರತಿ ಸಲ ಮೆಸೇಜ್ ಮಾಡ್ತಾರೆ ಇನ್ಸ್ಪೆಕ್ಟ್ರ್.
ಪೊಲೀಸ್ ಇನ್ಸ್ಪೆಕ್ಟ್ರೇ?
ಹಾಂ,
ವಾವ್. ಹ್ಮ್.
3 ಟೀ ಬೇರೆ ಕಡೆ ಹೋದ್ರೆ ಇವ್ರು ಬಿಡಲ್ಲ, ಬೈತಾರೆ.
ಹೌದಾ? ರೆಗ್ಯುಲರ್ ಆಗಿ ಇವ್ರು ಇಲ್ಲೇ ಬರೋದಾ ಟೀಗೆ?
ನಾವು ಬಂದರೆ ಇಲ್ಲ ಇವ್ರಿಗೆ ಬಿಸ್ನೆಸ್ ಆಗತ್ತೆ. ನಾನು ಕೊಡಿಸ್ತಾ ಇರೋದು.
ಪ್ರೀತಿಮಾ ನಮ್ಗೆ ಇವಾಗ ಟೀ ಕುಡಿಸ್ತಾ ಇದ್ದಾರೆ. ಚಿಯರ್ಸ್. ಇದೆ ಟೀನೇ ನಮ್ಗೆ. ಎಷ್ಟೇ ಟೆನ್ಷನ್ ಇದ್ರೂ ರಿಲ್ಯಾಕ್ಸ್ ಆಗ್ಬಿಡುತ್ತಲ್ಲ.
Railway station Nandini parlour tea famous ಇಲ್ಲಿ.
ಓಕೆ.
3.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.